ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಮುಖ ಪ್ರಶ್ನೋತ್ತರಗಳು. ಇನ್ನು ಅದೇ ರೀತಿಯಾಗಿ ಟಿ ಇ ಟಿ ಆಗಲಿ, G P S T R, H S T R, okay, group C, S D, F D ಮುಂತಾದ ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಏನಿದೆ ಅದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಯಾರೆಲ್ಲ ಜಾಯ್ನ್ ಆಗಿರಿ ನಮಸ್ಕಾರ. ಇನ್ನು ವಿ ಎ ಅಂದರೆ Villageaccountant ಅಥವಾ ಗ್ರಾಮಾಡಳಿತಾಧಿಕಾರಿ ಸಮಗ್ರ ಬ್ಯಾಚ್ ಕೋರ್ಸು ಒಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಸ್ನೇಹಿತರೆ. ಯಾರಾದರೂ ಆಸಕ್ತರಿದ್ದರೆ ಜಾಯ್ನ್ ಆಗಬಹುದು. ಸ್ಪರ್ಧಾ ಕನಸು ಡಾಟ್ ಕಾಮ್ ಎನ್ನುವಂಥ ವೆಬ್ಸೈಟ್ಗೆ ಹೋಗಿ ಜಾಯ್ನ್ ಆಗ್ರಿ. ಸೊ ಆಮೇಲೆ ಅಲ್ಲಿ ಕೂಡ ನೀವು ಫ್ರೀ ಕ್ಲಾಸಸ್ಗಳಿದಾವೆ, ಒಂದ್ಸಲ ಚೆಕ್ ಮಾಡಿರಿ ಯಾವ ರೀತಿ ಕ್ಲಾಸ್ ಬರ್ತದ ಅಂತೇಳಿ. ಆಮೇಲೆ ಏನಪ್ಪ ಅಂದ್ರೆ ನೀವು ಇಲ್ಲಿ ಜಾಯ್ನ್ ಆಗ್ಬೋದಾಗಿರ್ತದೆ. ಆ್ಯಪ್ ಇನ್ನೂ ಬಂದಿಲ್ಲ, ಬಟ್ ನಾವು ಆ್ಯಪ್ದ ಎ ಪಿ ಕೆಯನ್ನು ಗ್ರೂಪಲ್ಲಿ ಹಾಕಿದ್ದೀವಿ. ಸೊ ಅಲ್ಲಿಂದ ಎ ಪಿ ಕೆ ಡೌನ್ಲೋಡ್ ಮಾಡಿಕೊಂಡು ಸದ್ಯ ನೀವು ಆ ಕ್ಲಾಸನ್ನು ನೋಡ್ಕೋಬಹುದು. ಆ್ಯಪ್ ಅದು ಸೇಮ್ ಆ್ಯಪ್ ವರ್ಕ್ ಆಗ್ತದೆ, ಬಟ್ ಪ್ಲೇಸ್ಟೋರಲ್ಲಿ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ ಸ್ನೇಹಿತರೆ ಅಷ್ಟೇ. ಓಕೆ, ಇನ್ನು ಮಾರ್ಚ್ ಹತ್ತರಿಂದ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾವೆ. ಯಾರೆಲ್ಲ ಈಗಾಗಲೇ ವಿ ಎ ಬ್ಯಾಚ್ಗೆ ಜಾಯ್ನ್ ಆಗಿರಿ, ಸೊ ಗ್ರೂಪಲ್ಲಿ ನಾವು ಒಂದು ವಿಡಿಯೋ ಹಾಕಿದ್ದೀವಿ, ವೆಬ್ಸೈಟಲ್ಲೂ ಕೂಡ ಕ್ಲಾಸ್ ನೋಡ್ಕೋಬೋದು, ಆ್ಯಪ್ ಕೊಟ್ಟಿದ್ದೀವಿ, ಆ ಆ್ಯಪ್ ಮೂಲಕನೂ ಕ್ಲಾಸ್ ಕೇಳ್ಕೊಬೋದಾಗಿರ್ತೈತಿ. ಓಕೆ, ಸೊ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗಾದರೆ ಇವತ್ತಿನ ತರಗತಿ ಪ್ರಶ್ನೋತ್ತರಗಳು ಏನಿದಾವ ಸ್ಟಾರ್ಟ್ ಮಾಡೋಣ. ಇನ್ನು ನಂತರದಲ್ಲಿ ಟಿ ಇ ಟಿ ಹೊಸ ಬ್ಯಾಚ್ ಕೋರ್ಸು ಅದನ್ನು ಕೂಡ ಸದ್ಯದಲ್ಲೇ ಸ್ಟಾರ್ಟ್ ಮಾಡೋಣ ಅಂತ. ಇದು ಒಂದ್ಸಲ ಮೊದಲು ಆರಂಭವಾಗಲಿ. ಹಾಗಾದ್ರೆ ಮೊದಲೇ ಪ್ರಶ್ನೆ ನೋಡಿ, ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೋಬೇಕು. ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಗುಂಪಿಗೆ ಸೇರದ ಶಬ್ದ ಯಾವ್ದು ನೋಡ್ರಿ. ನಿಮ್ಮ ಆಯ್ಕೆಗಳು ರಸ್ತೆ, ಭೂಮಿ, ಮಾರ್ಗ, ಹಾದಿ ಅಂತ ಇದೆ. ಉತ್ತರ ಏನ್ರಿ? ಊಟ ಇಲ್ಲ ಸುನಿಲ್, ನಿಮ್ಮ ಮನೆಗೆ ಬರ್ಬೇಕಿದ್ರೆ ಈಗ. ಟೆಲಿಗ್ರಾಮಲ್ಲಿ ಆ್ಯಪ್ ಲಿಂಕ್ ಹಾಕಿದ್ದೀನಿ ನೋಡ್ರಿ, ಹಾ ಅದನ್ನ ನೋಡ್ಕೊಂಡು ಜಾಯ್ನ್ ಆಗ್ರಿ. ಈ ಕ್ಲಾಸ್ ಮುಗಿದ್ಮೇಲೆ ಬೇಕಾದ್ರೆ ಇನ್ನೊಂದ್ಸಲ ಮಾಡ್ ಹಾಕ್ತೀನಿ. ಕೆಲವರಿಗೆ ಡೌನ್ಲೋಡ್ ಆಗಲಿಲ್ಲ, ಗೊತ್ತಾಗಿಲ್ಲ ಅಂದ್ರೆ ಬಿಡ್ರಿ, ವೆಬ್ಸೈಟ್ ಮೂಲಕನೂ ನೋಡ್ಕೋಬಹುದು ನೀವು. ಎಸ್ ಕೆ ಕನ್ನಡಿಗ ಅವರೇ, ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಮಾರ್ಚ್ ಹತ್ತರಿಂದ ಸ್ಟಾರ್ಟ್ ಆಗ್ತದೆ ವಿ ಎ ಬ್ಯಾಚ್ ಕೋರ್ಸ್ಗೆ ಸಂಬಂಧಪಟ್ಟಂಗ. ಇನ್ನು ಗುಂಪಿಗೆ ಸೇರಿದ ಶಬ್ದ ಯಾವ್ದ್ರಿ ಇಲ್ಲಿ? ಸರಿಯಾದ ಉತ್ತರ ಏನಾಗ್ತದ? ರಸ್ತೆ, ಭೂಮಿ, ಮಾರ್ಗ, ಹಾದಿ ಅಂತ ಇದೆ. ಓಕೆ, ಇಲ್ಲಿ ಏನ್ ಮಾಡ್ಬೇಕು ನಾವು? ಭೂಮಿ ತೆಗೆದಾಕ್ಬೇಕು, ಯಾಕಂದ್ರೆ ರಸ್ತೆ, ಮಾರ್ಗ, ಹಾದಿ ಎಲ್ಲವೂ ಸಮಾನಾರ್ಥಕ. ಭೂಮಿ ಅನ್ನೋದನ್ನ ತೆಗೆದಾಕ್ರಿ. ಓಕೆ, ನೆಕ್ಸ್ಟು ಕೆನಸ್ ಕನಸಿನ ಕೆಳದಿ ಅಂತ ಇದೆ. ಕನಸಿನ ಕೆಳದಿ ಈ ಕಥೆಯನ್ನ ರಚನೆ ಮಾಡಿದಂಥವ್ರು ಯಾರು? ಪೂಜಾರೆ, ಮಾರ್ಚ್ ಹತ್ತರಿಂದ ರೀ. ಬಟ್ ಪ್ಲೇಸ್ಟೋರಿಂದ ಅನೌನ್ಸ್ ಆಗಿಲ್ಲ, ಬಟ್ ಎ ಪಿ ಕೆ ಏನಿದೆ ನಾನು ಆಮೇಲೆ ಹಾಕ್ತೀನಿ ಟೆಲಿಗ್ರಾಮಲ್ಲಿ ಕೂಡ. ಓಕೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು.
ವೀರೇಶ್ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ ರೀ. ಕನಸಿನ ಕೆಳದಿ ಅಂತಕ್ಕಂಥದ್ದು you are Ananthamurthy, M Chidanandamurthy, S V Ranganna ಮತ್ತು ರಂಶ್ರೀ ಮುಗುಳಿ ಅಂತ ಇದೆ. ಸುಮಾರು ಜನ ಆಪ್ಷನ್ ಸಿ ಕೊಡಾಕತ್ತೀರಿ, ಎಲ್ಲೋ ಕೆಲವರು ಬಿ ಕೊಡಾಕತ್ತೀರಿ, ಬಟ್ ಸರಿಯಾದ ಉತ್ತರ ಆಪ್ಷನ್ ಡಿ ಆಗತ್ತ, ರಂಗನಾಥ್ ಶ್ರೀನಿವಾಸ್ ಮುಗುಳಿ ಅಂತಕ್ಕಂಥದ್ದು ಗಮನಿಸ್ಕೊಳ್ಳಿ. ಆ ರಸಿಕ ರಂಗ ಅಂತಕ್ಕಂಥದ್ದು ಇವ್ರದ್ದು ಕಾವ್ಯನಾಮ. ಇವ್ರದ್ದು ಮೇರು ಕೃತಿ ಅಂತಂದ್ರ ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂಥದ್ದಾಗಿರ್ತದೆ. ಈ ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ, ನೆನ್ಪಿಟ್ಕೊಳ್ಳಿ. ಓಕೆ, ಇನ್ನು ಇವ್ರದ್ದು ಪ್ರಮುಖ ಕಾದಂಬರಿಗಳು ಅಂತ ಬಂದ್ರ ಎತ್ತಿದ ಕೈ, ಸೇವಾ ಪ್ರದೇಪ, ಅಕ್ಕ ಮಹಾದೇವಿ, ಪಾವನ ಪಾವಕ ಅಂತಕ್ಕಂಥದ್ದು, ಓಕೆ, ಮನೋರಾಜ್ಯ ಧನಂಜಯ ಅಂತಕ್ಕಂಥದ್ದು, ಇವೆಲ್ಲವೂ ಆಗಿರ್ತವ್ರಿ. ಸರಿನಾ? ಇನ್ನ ನೆಕ್ಸ್ಟ್ ಮುಂದಿನ ನೋಡೋಣ, ಮೊಳಕೆ ಡ್ಯಾಶರ ಆತ್ಮಕಥನ. ಮೊಳಕೆ ಯಾರ ಆತ್ಮಕಥನ ರೀ? ಮೊಳಕೆ ನಿನ್ನೇನೋ ಮೊನ್ನೆ ಕ್ಲಾಸಲ್ಲಿ ನೋಡಿದ್ವಿ ನಾವು, ಸುರಗಿ ಒಂದು ನೋಡಿದ್ರಿ. ಓಕೆ, ಸುರಗಿ, ಆ ಸುರಗಿ ಜೊತೆಗೆ ಮೊಳಕೆ ಅಂತಕ್ಕಂಥದ್ದು ಆತ್ಮಕಥನ you are Ananthamurthy ಅವ್ರದ್ದು ಆರನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಾರೆ. ಓಕೆ ಸರಿ, ಹೊಸತು ಹೊಸತು ಯಾರ ಕೃತಿ ರೀ? ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಇದು ಹೊಸತು ಹೊಸತು. ವೆರಿ ಗುಡ್ ರೀ. ಹೊಸತು ಹೊಸತು ಅಂತಕ್ಕಂಥದ್ದು ಎಂ ಚಿದಾನಂದ ಮೂರ್ತಿ ಅವರ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ. ಇವರು ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಿರ್ತಾರೆ. ಎಸ್ ವಿ ರಂಗಣ್ಣನವರ ಕೇಂದ್ರ ಸಾಹಿತ್ಯ ಯಾವ್ದಾಗಿರ್ತದ? ರಂಗ ಭಿನ್ನಪ್ಪ, ರಂಗ ಭಿನ್ನಪ್ಪ ನೆನ್ಪಿಟ್ಕೊಳ್ಳಿ, ಎಸ್ ವಿ ರಂಗಣ್ಣನವ್ರದ್ದು. ಇನ್ನ ನೆಕ್ಸ್ಟ್ ಕುವರನಾದೊಡೆ ಈ ಶಬ್ದವನ್ನ ಬಿಡಿಸಿ ಬರೀರಿ. ಉತ್ತರ ನೋಡಿ, ಕುವರನಾದೊಡೆ. ಕುವರನಾದೊಡೆ, ಕುವರನು ಅದಕ್ಕೆ ಆದೊಡೆ, ಕುವರನಾದೊಡೆ. ಪೂರ್ವ ಪದದ ಕೊನೆಯಲ್ಲಿ ಊಕಾರ, ಉತ್ತರ ಪದದ ಆದಿಲಿ ಆಕಾರ, ಸಂಧಿ ಪದರಿಗೂ ಆಕಾರ ಬಂತು, ಊಕಾರ ಲೋಪ ಸಂಧಿ ಅಂತ ಹೇಳಿ. ಏನ್ ಹೇಳಿ? ಊಕಾರ ಲೋಪ ಸಂಧಿ ಆಗ್ತದೆ ಇದು. ಕುವರನು ಅದಕ್ಕೆ ಆದೊಡೆ, ಕುವರನಾದೊಡೆ ಅಂತ ಹೇಳಿ. ಸರಿನಾ? ಶ್ರುತಿಯರ ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಇನ್ನ ಕುವರನಾದೊಡೆ ಬಂದ ಗುಣವೇನದರಿಂದ ಕುವರಿಯಾದೊಡೆ ಕುಂದೇನು. ಕುವರನಾದೊಡೆ ಬಂದ ಗುಣವೇನದರಿಂದ ಕುವರಿಯಾದೊಡೆ ಕುಂದೇನು. ಇದು ಯಾರ್ದ್ರಿ? ಇದು ಯಾರ ನುಡಿ ನೋಡಿ. ಕುವರನಾದೊಡೆ ಬಂದ ಗುಣವೇನದರಿಂದ ಕುವರಿಯಾದೊಡೆ ಕುಂದೇನು ಎಂತಕ್ಕಂಥದ್ದು ಸಂಚಿ ಹೊನ್ನಮ್ಮನ ನುಡಿಯಾಗಿರ್ತದ. ಸಂಚಿ ಹೊನ್ನಮ್ಮ ಹದಿಬದೆಯ ಧರ್ಮ ಎಂತಕ್ಕಂಥ ಕೃತಿ ಬರೆದಿರ್ತಾರ, ನೆನ್ಪಿಟ್ಕೊಳ್ಳಿ. ಹದಿಬದೆಯ ಧರ್ಮ, ಹದಿಬದೆಯ ಧರ್ಮ ಎಂತಕ್ಕಂಥದ್ದು ಸಾಂಗತ್ಯದ ಕೃತಿ, ಮಹಿಳೆ ಬರೆದ ಮೊಟ್ಟ ಮೊದಲ ಸಾಂಗತ್ಯ ಕೃತಿ ಅಂತ ಇದನ್ನ ನಾವು ಕರಿತೇವೆ. ಓಕೆ, ನೆಕ್ಸ್ಟ್ ಸಮನಿಸು ಈ ಶಬ್ದದ ಅರ್ಥ ಏನ್ ನೋಡಿ ಸ್ನೇಹಿತರೆ. ಸಮನಿಸು, ಸಮನಿಸು ಅಂತಕ್ಕಂಥ ಶಬ್ದದ ಅರ್ಥ ಅಲಂಕಾರ, ಬಲಶಾಲಿ, ದೊರಕು, ಸರಿ ಸಮಾನ. ಸಮನಿಸು ಏನಾಗ್ತದೆ ನೋಡಿ. ಡಿ ಕೊಡಕತ್ತೀರಿ ಸರಿ ಸಮಾನ ಅಂತೇಳಿ, ಕೆಲವರು ಸಿ ಕೊಡಕತ್ತೀರಿ, ಬಟ್ ದೊರಕು ಅಂತ ಅರ್ಥ. ಸಮನಿಸು ಅಂದ್ರೆ ದೊರಕು, ಪಡೆ, ಪಡೆ, ಸಿಗು, ಹಿಂಗೂ ಹೇಳ್ಬೋದು. ಓಕೆ, ನೆಕ್ಸ್ಟ್ ಕನಸು ನನಸು ಈ ಕಾದಂಬರಿಯ ರಚನೆಕಾರ ಯಾರ್ರಿ? ಕನಸು ನನಸು ಶ್ರೀನಿವಾಸ್. ಇನ್ನೂ ಪ್ಲೇಸ್ಟೋರಲ್ಲಿ ಅನೌನ್ಸ್ ಆಗಿಲ್ಲ ಸ್ನೇಹಿತರೆ, ಬಟ್ ಎ ಪಿ ಕೆ ಇದೆ. ಹಾ, ನಾನು ಟೆಲಿಗ್ರಾಮಲ್ಲಿ ಹಾಕ್ತೀನಿ, ಹಾಂ ಡೌನ್ಲೋಡ್ ಮಾಡ್ಕೊಳ್ಳಿ ವಿತ್ ವಿಡಿಯೋ. ಇಲ್ಲ ನೀವು ವೆಬ್ಸೈಟ್ ಒಳಗೂ ಸ್ಪರ್ಧಾ ಕನಸು ಡಾಟ್ ಕಾಮ್ ವೆಬ್ಸೈಟಲ್ಲಿ ಹೋಗಿ ಕೂಡ ಕೇಳ್ಬೋದು. ಸರಿ ನೋಡ್ರಿ, you are Ananthamurthy ಕೊಡಕತ್ತೀರಿ, ಕೆಲವರು ರಾವ್ ಬಹದ್ದೂರ್ ಕೊಡಕತ್ತೀರಿ, ಬಟ್ ಕನಸು ನನಸು ಅಂತಕ್ಕಂಥದ್ದು ರಾವ್ ಬಹದ್ದೂರ್ ಅವ್ರದ್ದಾಗಿರ್ತದ. ಆಪ್ಷನ್ ಸಿ ನೆನ್ಪಿಟ್ಕೊಳ್ಳಿ. ರಾವ್ ಬಹದ್ದೂರ್ ಅವರ ಪೂರ್ಣ ಹೆಸರನ್ನು ಕೇಳಬಹುದು, ಕುಲಕರ್ಣಿ ರಾಮಚಂದ್ರ ಭೀಮರಾವ್ ಅಂತ ಹೇಳ್ತಾರೆ. ಓಕೆ, ಕುಲಕರ್ಣಿ ರಾಮಚಂದ್ರ ಭೀಮರಾವ್ ಇವರ ಪೂರ್ಣ ಹೆಸರು, ರಾವ್ ಬಹದ್ದೂರ್ ಕಾವ್ಯನಾಮ ಆಗಿರ್ತದ. ಇನ್ನು ಇವ್ರದ್ದು ಪ್ರಮುಖ ಕಾದಂಬರಿಗಳು ಅಂತ ಬಂದ್ರ ಧೂಮಕೇತು ಅಂತಕ್ಕಂಥದ್ದು, ವೃಂದಾವನ, ಮುತ್ತು ಕಟ್ಟಿದಳು ಅಂತಕ್ಕಂಥದ್ದು, ಕನಸು ನನಸು, ಹ ಕಾಂಚನ ಮೃಗ, ಬ್ರಹ್ಮಾಂಡ, ಬಿತ್ತಿ ಬೆಳೆದವರು, ಇವೆಲ್ಲ ಕಂಡು ಬರ್ತಾವ್ರಿ. ಇನ್ನು ಇವ್ರದ್ದು ಆ ಗ್ರಾಮಾಯಣ ಅಂತಕ್ಕಂಥದ್ದು ಮೇರುಕೃತಿ ನೆನ್ಪಿಟ್ಕೊಳ್ರಿ. ಗ್ರಾಮಾಯಣ ಇವರ ಮೇರುಕೃತಿ, ಮೇರುಕೃತಿ ಅಂದ್ರೆ ಪ್ರಸಿದ್ಧ ಕೃತಿ ಅಂತ ಅರ್ಥ, ಗ್ರಾಮಾಯಣ ಆಗಿರ್ತದ. ಸರಿ, ನೆಕ್ಸ್ಟ್ ನೋಡ್ರಿ. ಇನ್ನ ಎಸ್ ಶರದೇವ್ರೆ ಕರೆಕ್ಟ್ ರೀ. ಕನಸು ಮನಸ್ಸು ಎಂತ ಜೋಡ್ ನೋಡಿರಿ? ಕನಸು ನನಸು. ಇಲ್ಲಿ ಎರಡು ರೀತಿ ಜೋಡ್ ನುಡಿಗಳನ್ನ ಕಾಣ್ತೀರಿ ನೀವು. ಜೋಡು ನುಡಿಗಳು ಏನಿದಾವ ಅದರಲ್ಲಿ ನಾಲ್ಕು ವಿಧ: ಸಮಾನಾರ್ಥಕ ಜೋಡ್ನುಡಿ, ಪೂರಕಾರ್ಥಕ ಜೋಡ್ನುಡಿ, ಅಸ್ಪಷ್ಟಕಾರ್ಥಕ ಜೋಡ್ನುಡಿ ಮತ್ತು ವಿರುದ್ಧಾರ್ಥಕ ಜೋಡ್ನುಡಿ ಅಂತೇಳಿ. ಇದರಲ್ಲಿ ಕನಸು ಮನಸ್ಸು, ಕನಸು ಕಾಣ್ಲಿಕ್ಕೆ ಮನಸ್ಸು ಏನಂದ್ರ ಪೂರಕವಾಗಿ ಕಂಡು ಬರೋದ್ರಿಂದ ಪೂರಕಾರ್ಥಕ.
ಪೂರಕಾರ್ಥಕ ಜೋಡ್ ನೋಡಿ. ಓಕೆ, ಈಶ್ವರ ಡೈಲಿ ಇರುತ್ತೆ ಸ್ನೇಹಿತರೆ. ಇನ್ನು ಅದೇ ರೀತಿಗೆ ಕನಸು ನನಸು ಅಂತಕ್ಕಂಥದ್ದೇನಿದೆಯಲ್ಲ, ಕನಸು ಕಾಣ್ಲಿಕ್ಕೆ ಕನಸು ಕಂಡಂತ ಕನಸು ನನಸಾಗ್ಬೇಕು, ಹೌದಾ? ಇದು ಏನಾಗತ್ತ? ವಿರುದ್ಧಾರ್ಥಕ, ವಿರುದ್ಧಾರ್ಥಕ. ಯಾಕಂದ್ರ ಕನಸು ಕಾಲ್ಪನಿಕ, ನನಸು ಅಂತಕ್ಕಂಥದ್ದು ವಾಸ್ತವಿಕ. ಕನಸು ಕಾಲ್ಪನಿಕ, ನನಸು ಅಂತಕ್ಕಂಥದ್ದು ವಾಸ್ತವಿಕ. ಹಂಗಾಗಿ ವಿರುದ್ಧಾರ್ಥಕ ಜೋಡ್ ನೋಡಿ ಅಂತ ಹೇಳ್ರಿ. ನೆಕ್ಸ್ಟ್ ಇದನ್ನ ಗಮನಿಸ್ಕೊಳ್ಳಿ, ಇದನ್ನ ಗಮನಿಸ್ಕೊಳ್ಳಿ. ತಂದೆ ಮಗನಿಗಿದ್ದ ಮಗ್ಗದ ಬಗೆಗಿನ ಒಲವಿಗೆ ವಿರೋಧ ವ್ಯಕ್ತಪಡಿಸಿದರು. ವಿರೋಧ ಏನಾಗದ? ತಪ್ಪಾಗದ. ಅಲ್ಲಿ ದೀರ್ಘ ಬರಬೇಕಾಗಿತ್ತು, ದೀರ್ಘ ಎಲ್ಲ. ಆಪ್ಷನ್ ಸಿ, ಆಪ್ಷನ್ ಸಿ ಸರಿಯಾದ ಆಯ್ಕೆ. ವೆರಿ ಗುಡ್ ರೀ. ಬಾಳು ಎಂಬುದು ಏನಾಗ್ತದೆ ನೋಡಿ, ಬಾಳು, ಬಾಳು ಎಂತಕ್ಕಂಥದ್ದೇನು, ಎಂತಹ ಧಾತು ಆಗ್ತದ? ನಿಮ್ಮ ಆಯ್ಕೆ ಏನ್ ಸ್ನೇಹಿತರೆ? ಬಾಳು ಏನನ್ನ ಬಾಳು ನಿಮ್ಗೆ ಹೇಳಿದೀನಿ, ಹಿಂಗೇನ್ರ ಬಂತು ಅಂದ್ರೆ ಒಂದೇ ಒಂದು ಪ್ರಶ್ನೆ ಹಾಕೋಬೇಕು ನೀವು. ಏನಂತ ಗೊತ್ತಾ ಸ್ನೇಹಿತರೆ? ಏನನ್ನು ಅಂತ ಹೇಳಿ, ಏನನ್ನ ಬಾಳು. ಓಕೆ, ಸರಿ ಅನ್ಸುತ್ತಾ? ಅಲ್ಲಿ ಸರಿಯಾದ ಉತ್ತರ ನಿಮ್ಗ ದೊರೆಯಂಗಿಲ್ಲ, ಅವಾಗ ಅಕರ್ಮಕ. ಇದು ಏನಾಗ್ತದ್ರಿ? ಕರ್ಮ ಪದವನ್ನ ಬಯಸ್ತಾ ಇಲ್ಲ, ಹಂಗಾಗಿ ಅಕರ್ಮಕ ಕ್ರಿಯಾಧಾತು ಅಂತ ಹೇಳ್ರಿ. ಓಕೆ, ನೆಕ್ಸ್ಟ್ ತಿಂತಿಣಿ ಅಂದ್ರೆ ಏನ್ರಿ? ತಿಂತಿಣಿ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class ರೀ. ನಾಗಮಣಿ ಅವರೇ, ಬಾಳನ್ನ ಬಾಳು ಸರಿ ಅನ್ಸಂಗಿಲ್ರಿ. ಓಕೆ, ಹಂಗಾಗಿ ಅದು ಬರಂಗಿಲ್ಲ. ತಿಂತಿಣಿ ಅಂತಂದ್ರ ಗುಂಪು ಅಂತ ಅರ್ಥ. ತಿಂತಿಣಿ ಅಂದ್ರ ಗುಂಪು, ಹೌದಾ? ಆಮೇಲೆ ಆಳಿ ಅಂತ ಗುಂಪು, ಸಮೂಹ ಅಂತ ಕರಿತೀರಿ, ಸಮೂಹ, ಸರಿನಾ? ಆಪ್ಷನ್ ಡಿ ಆಗ್ತದ ಅದು, ಡಿ. ಈಶ್ವರ ಈ ಪದದ ತದ್ಭವ ರೂಪ ಏನ್ ನೋಡಿ ಸ್ನೇಹಿತರೆ, ಈಶ್ವರ ಏನಾಗ್ತದ? ಈಶ್ವರ ಪದದ ತದ್ಭವ ರೂಪ ನಿಮ್ಗೆ ಗೊತ್ತಿದೆ ಏನಂದ್ರ ಶ ಮತ್ತು ಶಕಾರಗಳಿಗೆ ಸಕಾರ ಆದೇಶವಾಗಿ ಬರ್ತದ ತದ್ಭವದಲ್ಲಿ ಅಂತ ಹೇಳಿ, ಹೌದಾ? ಈಗ ಉದಾಹರಣೆಗೆ ಶಂಕ ಬಂದ್ರ ಸಂಕ ಅಂತ ಹೇಳ್ತೀರಿ. ಹಾ, ಆಮೇಲೆ ಶಶಿ ಬಂದ್ರ ಸಸಿ ಅಂತ ಆಗ್ತದ, ಸಸಿ, ಸರಿನಾ? ಸೇ ಅದೇ ಸೇಮ್ ಅದೇ ರೀತಿ ಈಶ್ವರ ಈಸರ ಅಂತ ಆಗ್ತದ, ಈಶ್ವರ ಈಸರ ಆಪ್ಷನ್ ಬಿ ರೀ, ಆಪ್ಷನ್ ಬಿ. ಮುಸ್ಸಂಜೆಯ ಕಥಾ ಪ್ರಸಂಗ ಈ ಕಾದಂಬರಿಯನ್ನ ರಚನೆ ಮಾಡಿದಂಥವ್ರು ಯಾರ್ರಿ? ನಾಗರಾಜ್ ಇಲ್ಲ, ಅಕರ್ಮಕನೇ ರೀ. ರಾಕೇಶ್ ಅವ್ರೆ, ಆಕ್ಚುಲಿ ನನ್ನ ಸೌಂಡ್ ಜಾಸ್ತಿನೇ ಇರ್ತದ. ಈ ಲೈವ್ ಕ್ಲಾಸ್ ಬಂದಾಗ ಯಾಕೋ ಟೆಕ್ನಿಕಲ್ ಏನು ಇಶ್ಯೂಸ್ ಗೊತ್ತಿಲ್ಲ, ಅದು ಕಡಿಮೆ ತೋರ್ಸತ್ರಿ. ನೋಡ್ರಿ, ಮುಸ್ಸಂಜೆಯ ಕಥಾ ಪ್ರಸಂಗ ಈ ಕಾದಂಬರಿನ ರಚನೆ ಮಾಡಿದಂಥವ್ರು ಯಾರು ಅಂತ ಇದೆ. ಮುಸ್ಸಂಜೆಯ ಕಥಾ ಪ್ರಸಂಗ ಬೋಳಾವಾರು ಮೊಹಮ್ಮದ್ ಕುಯ್ಯಿ ಕೊಡಕತ್ರಿ. ಹಾ, ಬೋಳಾವಾರು ಮೊಹಮ್ಮದ್ ಕುಯ್ಯಿ ಅವ್ರದ್ದು ಅಲ್ಲದು. ಓಕೆ, ಬೋಳಾವಾರು ಮೊಹಮ್ಮದ್ ಕುಯ್ಯಿ ಅವ್ರದ್ದು ಒಂದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಬರ್ತದ್ರಿ. ಯಾವ್ದ್ರಿ ಅಂತಂದ್ರ ಅದು ಆ ಸ್ವಾತಂತ್ರ್ಯದ ಓಟ, ಸ್ವಾತಂತ್ರ್ಯದ ಓಟ. ಓಕೆ, ಸೊ ಇಲ್ಲಿ ಸರಿ ಉತ್ತರ ಏನಂದ್ರ ಪಿ ಲಂಕೇಶ್ ಅವರಾಗಿರ್ತಾರೆ. ಪಾಳ್ಯದ ಲಂಕೇಶ್ ಅಂತಕ್ಕಂಥದ್ದು ಅವ್ರದ್ದು ಪೂರ್ಣ ಹೆಸರು. ಮುಸ್ಸಂಜೆಯ ಕಥಾಪ್ರಸಂಗ, ಬಿರುಕು, ಅಕ್ಕ ಮೂರು ಕೂಡ ಇವ್ರವೇ ಕಾದಂಬರಿಗಳ್ರಿ. ಇನ್ನು ಇವ್ರದ್ದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಅಂತಂದ್ರ ಕಲ್ಲು ಕರಗುವ ಸಮಯ ಅಂತ ಹೇಳ್ರಿ. ಕಲ್ಲು ಕರಗುವ ಸಮಯ ಅಂತಕ್ಕಂಥದ್ದು ಇವ್ರದ್ದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಆಗಿರ್ತದ. Srujan, welcome to the class friend. So ಇಲ್ಲಿ ನೋಡ್ರಿ, ನೆಕ್ಸ್ಟ್ ನಿಂಗರಾಜ್. ಅದೇ ಸ್ನೇಹಿತರೆ, ಈಗ ನೋಡ್ರಿ, ಬಾಳು ಏನನ್ನ ಬಾಳು, ಬಾಳನ್ನ ಬಾಳು, ಓಡು, ಓಟವನ್ನ ಓಡು. ಈಗ ಬಾಳು ಮತ್ತು ಓಡು ಅಕರ್ಮಕ, ಯಾಕಂತಂದ್ರ ಸರಿಯಾದಂತ ಅರ್ಥ ಕೊಡಂಗಿಲ್ಲ. ನಿಮ್ ಪ್ರಕಾರ ಹೋಗಕ್ ಹೋದ್ರೆ ಓಡುನು ಕೂಡ ಸಕರ್ಮಕ ಆಗ್ಬೇಕಲ್ಲ, ಓಟವನ್ನ ಓಡು ಹಂಗ ಬರಂಗಿಲ್ಲ. ಓಕೆ, ಸೊ ಹಂಗಾಗಿ ತಿನ್ನು, ಏನನ್ನ ತಿನ್ನು, ಹಣ್ಣನ್ನ ತಿನ್ನು, ಹಾ, ಅಥವಾ ಅನ್ನವನ್ನ ತಿನ್ನು, ಹಿಂಗ್ ಬರ್ತದ. ಸೊ ಅದಕ್ಕಾಗಿ ಬೇಡ ಏನಂದ್ರ ಸರಿಯಾದಂತಹ ಕರ್ಮಪದ ದೊರೆಯದೇರಿಂದ ಅಕರ್ಮಕ ಅಂತ ಹೇಳ್ಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಪಿ ಲಂಕೇಶ್ ಅವರ ಆತ್ಮಕಥನ ಯಾವುದು ಅಂತಂದ್ರ ಹುಳಿ ಮಾವಿನ ಮರ ಅಂತ ಹೇಳ್ತೀರಿ. ಹುಳಿ ಮಾವಿನ ಮರ ಅವ್ರ ಆತ್ಮಕಥನ ಆಗಿರ್ತದ. ನೆಕ್ಸ್ಟ್ ಕಷ್ಟ ಪದದ ತದ್ಭವ ರೂಪ ಏನ್ರಿ? ಕಷ್ಟ ಸಾಮಾನ್ಯ ಕನ್ನಡ ಸಾಹಿತ್ಯ ಅಷ್ಟೇ ಅಲ್ರಿ, ವ್ಯಾಕರಣ ಕೂಡ ಇರ್ತದ.
ಪ್ರತಿನಿತ್ಯ ಕ್ಲಾಸ್ ಒಂಬತ್ತು ಮೂವತ್ತದಕ್ಕೆ ಇರ್ತದೆ. ಶಿವನ್ಗೌಡ ಅವರೇ, welcome to the class. Okay, last Unacademy ಒಳಗೆ ರೇಸ್ ಹ್ಯಾಂಡ್ ಮಾಡಿ ಹೇಳಿಲ್ಲ, ನಾಳೆ ಏನಪ್ಪ ಅಂದ್ರೆ ಏಳುವರೆ ಕ್ಲಾಸ್ ತೊಗೊಂಡಿರ್ತೀನಿ, ಅಲ್ಲಿ ರೇಸ್ ಹ್ಯಾಂಡ್ ಮಾಡ್ರಿ. ಓಕೆನಾ? ಸ್ಪರ್ಧಾ ಕನಸು ಆ್ಯಪ್ ಒಳಗಾದ್ರು ಎ ಪಿ ಕೆ ಡೌನ್ಲೋಡ್ ಮಾಡ್ಕೊಡ್ರಿ. ಸೊ ಇಲ್ಲಿ ನೋಡ್ರಿ, ಕಷ್ಟ ಕಟ್ಟ ಅಂತ ಹೇಳ್ತೀರಿ, ಆಪ್ಷನ್ ಎ, ಆಪ್ಷನ್ ಎ ಸರಿಯಾದ ಆಯ್ಕೆ. ಸರಿ, ನೆಕ್ಸ್ಟ್ ಇದನ್ನ ನೋಡ್ರಿ, ಪಿ ಕ್ಯೂ ಆರ್ ಎಸ್ ಅರ್ಥ ಬರುವಂತ ಜೋಡಿಸ್ಬೇಕು. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೀನಿ ಏನಂದ್ರ ಕ್ರಿಯಾಪದ ಕಂಡುಹಿಡಿರಿ, ಕ್ರಿಯಾಪದ ಎಲ್ಲೋ ಉತ್ತರ ಅಲ್ಲಿರ್ತದ. ಇವತ್ತು ಏಳು ಮೂವತ್ತು ಕ್ಲಾಸ್ ತಗೊಂಡಿಲ್ಲ ಸಾನ್ವಿ ಅವರೇ. ಹಾ ಶಿವ, ನಿಮ್ದೇ ಆ್ಯಪ್. ಇದು ಕ್ಲಾಸ್ ಮುಗಿದ್ಮೇಲೆ ಎ ಪಿ ಕೆ ಇದ್ರಾಗ ಹಾಕ್ತೇನೆ ರೀ. ಕೆಲವ್ರಿಗೆ ಡೌನ್ಲೋಡ್ ಆಗ್ಬೋದು, ಕೆಲವ್ರಿಗೆ ಆಗದೆ ಇರ್ಬೋದು, ಚೆಕ್ ಮಾಡ್ಕೊಳ್ಳಿ. ಆಗಿಲ್ಲ ಅಂದ್ರೆ ವೆಬ್ಸೈಟ್ ಮೂಲಕ ಕ್ಲಾಸ್ ನೋಡ್ಕೊಳ್ಳಿ. ಆದವ್ರು ಏನು ಮಾಡ್ರಿ, ಎ ಪಿ ಕೆ ಡೌನ್ಲೋಡ್ ಮಾಡ್ಕೊಂಡು ಲಾಗಿನ್ ಆಗ್ರಿ, ಲಾಗಿನ್ ಆಗಿ ಕ್ಲಾಸ್ ನೋಡ್ಕೋಬೋದು. ಟೆಲಿಗ್ರಾಮಲ್ಲಿ ಹಾಕ್ತೇನಂತ ಕ್ಲಾಸ್ ಮುಗಿದ್ಮೇಲೆ. ಸೆಲ್ಫರ್ ಇರ್ತದ್ರಿ. ಸೊ ಇಲ್ಲಿ ನೋಡ್ರಿ, ರಚನೆ ಅಲ್ಲ, ಪಿ ಕೊನೆದಾಗ್ತದ ಕ್ರಿಯಾಪದ. ಸೊ ಎರಡು ಕಡೆ ಇದೆ, ಯಾವ್ದು ಕೊಡಕತ್ತೀರಿ? ಎ ಕೊಡಕತ್ತೀರಿ ಅಲ್ವಾ, ಕೆಲವರು ಎಲ್ಲೋ ಬಿ ಕೂಡ ಕೊಡಕತ್ತೀರಿ. ಆರ್ ಕ್ಯೂ ಎಸ್ ಪಿ ನೋಡ್ರಿ, ನಮ್ಮ ಸಮಿತಿಗಳು ಮಾಡಿರುವುದು ಪರಿಷ್ಕರಣೆಯ ಹೊರತು ಪಠ್ಯ ಪುಸ್ತಕಗಳ ಸಮಗ್ರ ರಚನೆ ಅಲ್ಲ. Okay, so R Q S P option A ಸರಿಯಾದ ಉತ್ತರ. ಓಕೆ, ಆಪ್ಷನ್ ಎ ಸರಿಯಾದ ಆಯ್ಕೆ. ನೆಕ್ಸ್ಟ್, ನಾನು ಕಂಡ ರಷ್ಯಾ ಕತೆ ಆತ್ಮಕಥನ ಯಾರ್ದು ನೋಡಿ. ನಾನು ಕಂಡ ರಷ್ಯಾ ಕತೆ ಎಂಬ ಆತ್ಮಕಥೆಯ ರಚನೆಕಾರರು ಯಾರರು ಯಾರಾಗಿರ್ತಾರೆ? ಶಾಂತಾದೇವಿ ಮಾಳವಾಡ, ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು, ಸುರಂ ಯಕ್ಕುಂಡಿ, ವ್ಯಾಸರಾಯ್ ಬಲ್ಲಾಳ್ರು. ಬಿ ಕೊಡಕತ್ತೀರಿ, ಪಾಪು ಪಾಟೀಲ್ ಪುಟ್ಟಪ್ಪನವ್ರದ್ದಾಗಿರ್ತದ ಇದು ಕತೆ, ಕರೆಕ್ಟ್ ರೀ. ನಾನು ಕಂಡ ರಷ್ಯಾ ಕತೆ. ಇನ್ನೊಬ್ರದ್ದು ಇದೇ ತರ ಬರ್ತದೆ, ಯಾರ್ದದು ಕಮೆಂಟಲ್ಲಿ ಹಾಕ್ರಿ, ಅವ್ರದ್ದು ಕೂಡ ರಷ್ಯಾದೇ ಇದೇ ತರ ಬರ್ತದ. ಸುರಂ ಯಕ್ಕುಂಡಿ ಅವ್ರದ್ದು ಒಂದು ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ಐತಿ, ಬಕುಳದ ಹೂಗಳು. ಓಕೆ, ನಾಕಂಡ Russia Basavaraj Kattimani, correct, M B H, very good ಸ್ನೇಹಿತರೆ. ಓಕೆ, ಬಸವರಾಜ್ ಕಟ್ಟಿಮನಿ ಅವ್ರದ್ದು ನಾಕಂಡ ರಷ್ಯಾ ಅದು, ಇವ್ರದ್ದು ನಾನು ನಾನು ಕಂಡ ರಷ್ಯಾ ಕತೆ ಅವ್ರದ್ದು. ನಾಕಂಡ ರಷ್ಯಾ ಬಂದ್ರ ಬಸವರಾಜ್ ಕಟ್ಟಿಮನಿ, ಕುಂದರ ನಾಡಿನ ಕಂದ, ಕಾದಂಬರಿಕಾರನ ಬದುಕು ಅವ್ರದ್ದು ಆತ್ಮಕಥನ. ವ್ಯಾಸರಾಯ ಬಲ್ಲಾಳ್ರದು ಬಂಡಾಯ ಕೇಂದ್ರ ಸಾಹಿತ್ಯ, ಬಂಡಾಯ ಇವ್ರ ಕೇಂದ್ರ ಸಾಹಿತ್ಯ, ಬಕುಳದ ಹೂಗಳು ಸುರಂ ಯಕ್ಕುಂಡಿ ಅವ್ರದ್ದಾಗಿರ್ತದೆ. ಓಕೆ, ನೆಕ್ಸ್ಟ್ ನಾಂಬ, ಈ ಪದದ ಸರಿಯಾದ ಸಮಾನಾರ್ಥಕ ನೋಡ್ರಿ. ನಾಂಬ, ನಾಂಬ ಏನಾಗ್ತದ ಸಮಾನಾರ್ಥಕ?
ನಾಂಬ ಅಂತಂದ್ರ ಏನಾಗ್ತದ? ಸೋಮಾರಿ ಅಂತ ಅರ್ಥ. ಆಪ್ಷನ್ ಡಿ ರೀ, ಸೋಮಾರಿ ಆಗ್ತದ. ಮಾಡಿದ್ದುಣ್ಣೋ ಮಹಾರಾಯ ಈ ಕೃತಿಯ ರಚನೆಕಾರ ಯಾರು? ಮಾಡಿದ್ದುಣ್ಣೋ ಮಹಾರಾಯ ಈ ಕೃತಿಯನ್ನು ರಚನೆ ಮಾಡಿದಂಥವ್ರು ಯಾರು? M S Puttanna, D K Bhimasen Rao, R C Hiremath, A N Murthy Rao. ಉತ್ತರ ನೋಡಿ. ಮೂರು ಕಾದಂಬರಿಗಳನ್ನು ಗಮನಿಸ್ಕೊಂತೀವಿ ನಾವು. ಮಾಡಿದ್ದುಣ್ಣೋ ಮಹಾರಾಯ, ಮುಸುಕು ತೆಗೆಯ ಮಾಯಂಗನೆ. ಹೌದಾ? ಮಾಡಿದ್ದುಣ್ಣೋ ಮಹಾರಾಯ, ಮುಸುಕು ತೆಗೆಯ ಮಾಯಂಗನೆ, ಮತ್ತಿನ್ನೊಂದು ಯಾವ್ದ್ರಿ? ಅವರಿಲ್ಲದೂಟ. ಈ ಮೂರು ಕೂಡ ಯಾರ್ದು ಅಂದ್ರೆ ಏನ್ ಮೂರ್ ಸಾರಿ ಎಂ ಎಸ್ ಪುಟ್ಟಣ್ಣಂದಾಗಿರ್ತದ. ಇವೆಲ್ಲ ಏನ್ರಿ? ಎಂ ಎಸ್ ಪುಟ್ಟಣ್ಣನವರ ಮೂರು ಕಾದಂಬರಿಗಳು, ನೆನ್ಪಿಟ್ಕೊಳ್ರಿ. ಏನ್ ಮೂರ್ತಿರಾವ್ ಅಂತ ಬಂದಾಗ ಇವ್ರದ್ದು ಕೆಲವೊಂದಿಷ್ಟು ಕೃತಿಗಳನ್ನ ನೀವು ನೆನ್ಪಿಡಬೇಕು. ಯಾವ್ಯಾವ್ದ್ರಿ ಅಂತಂದ್ರೆ ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು ಕ್ವಶನ್ ಆಗ್ಯದ. ಇದು ಕೇಂದ್ರ ಸಾಹಿತ್ಯ ಅವ್ರದ್ದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ. ಆಮೇಲೆ ದೇವರು ಒಂದು ವೈಚಾರಿಕ ಕೃತಿ, ದೇವರು ಒಂದು ವೈಚಾರಿಕ ಕೃತಿ, ಇದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ಸಂಜೆ ಗಣ್ಣಿನ ಹಿನ್ನೋಟ, ಸಂಜೆ ಗಣ್ಣಿನ ಹಿನ್ನೋಟ ಇದು ಇವ್ರದ್ದು ಆತ್ಮಕಥನ, ಇದು ಇವ್ರದ್ದು ಆತ್ಮಕಥನ ರೀ. ಓಕೆ, ಆಮೇಲೆ ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಇದು ಏನಂದ್ರೆ ಇವ್ರದ್ದು ಪ್ರವಾಸ ಕಥನ. ಇಷ್ಟ ನೀವು ನೆನಪಿಟ್ಕೊಳ್ರಿ. ಓಕೆ, ಆರ್ ಸಿ ಹಿರೇಮಠ ಅವ್ರದ್ದು ಕೇಂದ್ರ ಸಾಹಿತ್ಯ ಉರಿ ಬರಲಿ ಸಿರಿ ಬರಲಿ, ಉರಿ ಬರಲಿ ಸಿರಿ ಬರಲಿ ಅವ್ರದ್ದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಆಗಿರ್ತದೆ. ಸರಿನಾ? ನೆಕ್ಸ್ಟ್ ನೋಡೋಣ. ಸುಭಾಷ್ ಚೆಕ್ ಮಾಡಿ ಅವ್ರದ್ದೆಲ್ಲ ಅನ್ಕೊಂತೀನಿ. ಇನ್ನ ನೆಕ್ಸ್ಟ್ ನೋಡ್ರಿ, ಉಪ್ಪಿನ ಪಟ್ಟಣವನ್ನ ಸೇರು ಒಂದು ನುಡಿಗಟ್ಟು, ಆ ನುಡಿಗಟ್ಟಿನ ಸರಿಯಾದ ಅರ್ಥ ಏನ್ರಿ? ಉಪ್ಪಿನ ಪಟ್ಟಣವನ್ನ ಸೇರು. ನಿಮ್ಮ ಆಯ್ಕೆಗಳು: ಸುಖ ದೊರೆಯುವ ಸ್ಥಳವನ್ನ ಸೇರು, ಬರಪೀಡಿತ ಸ್ಥಳವನ್ನ ಸೇರು, ಉಪ್ಪು ದೊರೆಯುವ ಸ್ಥಳವನ್ನ ಸೇರು, ಮರಣ ಒಂದು ಅಂತ ಇದೆ. ಆತ ಉಪ್ಪಿನ ಪಟ್ಟಣವನ್ನ ಸೇರಿದ ಅಂತಂದ್ರೆ ಅರ್ಥ ಏನು? ಮರಣ ಹೊಂದಿದ, ನಿಧನ ಹೊಂದಿದ, ಸಾವನ್ನಪ್ಪಿದ, ಹ ದೇವರಿಗೆ ಪ್ರಿಯನಾದ. ಆಪ್ಷನ್ ಡಿ ಆಗ್ತದ. ನೆಕ್ಸ್ಟ್ ಪುರುಷೋತ್ತಮ ಯಾರ ಕಾದಂಬರಿ? ಪುರುಷೋತ್ತಮ ನೋಡ್ರಿ, ಈ ಸಲ ಸೌಂಡ್ ಕೇಳಿಸ್ತಿದೇನಾ? ನಿಮ್ಮ ಆಯ್ಕೆಗಳು Chaduranga, K S Nisar Ahmed, you are Ananthamurthy ಮತ್ತು ಯಶವಂತ್ ಚಿತ್ತಾಲ್ರು ಅಂತ ಇದೆ. ಪುರುಷೋತ್ತಮ ಡಿ ಕೊಡಕತ್ತೀರಿ.
ಸುಮಾರು ಉತ್ತರ ಸಿ ಡಿ ಬರಾಕತ್ತವ. ಯಶವಂತ್ ಚಿತ್ತಾಲ್ರದ್ರಿ ಇದು. ಯಶವಂತ್ ಚಿತ್ತಾಲ್ರದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಕತೆಯಾದಳು ಹುಡುಗಿ ಆಗಿರ್ತದ. ಯಾವ್ದು ಹೇಳಿ? ಕತೆಯಾದಳು ಹುಡುಗಿ ಅಂತಕ್ಕಂಥದ್ದು ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ. ಓಕೆ, ಇನ್ನು ಇವ್ರದ್ದು ಕಥಾ ಸಂಕಲನಗಳಂತಂದ್ರೆ ಬೊಮ್ಮೆಯ ಹುಲ್ಲು ಹೊರೆ, ಆಂಬೋಲಿನ ಆಟ ಅಂತಕ್ಕಂಥದ್ದು. ಇನ್ನು ಕಾದಂಬರಿಗಳಂತ ಬಂದಾಗ ಮೂರು ದಾರಿಗಳು, ಶಿಕಾರಿ, ಛೇದ, ಪುರುಷೋತ್ತಮ ಮತ್ತು ಕೇಂದ್ರ ವೃತ್ತಾಂತ, ಆಮೇಲೆ ದಿಗಂಬರ ಆಗಿರ್ತದ. ಇನ್ನ ನೆಕ್ಸ್ಟ್ ನೋಡ್ರಿ ಏನಂತಂದ್ರ ಅವತಾರ ಐಸಿರಿ ಯಾರ ಕೃತಿ ಇದು? ಅವತಾರ ಐಸಿರಿ ಯಾರ ಕೃತಿ? ನಮ್ ನೆನ್ನಿಂತೆ ಇಲ್ಲಿ ಒಂದು ಮೆಸೇಜ್ ಹಾಕ್ಯಾರ ನೋಡ್ರಿ. ನಾ ಕಂಡ ರಷ್ಯಾ ಬಸವರಾಜ್ ಕಟ್ಟಿಮನಿ, ನಾ ರಷ್ಯಾ ಕಂಡ ಕತೆ ಪಾಟೀಲ್ ಪುಟ್ಟಪ್ಪನವರು. ಆಮೇಲೆ ನಾ ಕಂಡ ಬಾಂಗ್ಲಾದೇಶ ರಾ ಬಹದ್ದೂರ್ ಅವರ ಪ್ರವಾಸ ಕಥನ, ನಾ ಕಂಡ ಪ್ರಪಂಚ ಎಚ್ ಎಲ್ ನಾಗೇಗೌಡ ಅವ್ರದ್ದು, ನಾ ಕಂಡ ಕರ್ನಾಟಕ ಆರಾಯ ಅಂತ ಬರ್ತದೆ. ಓಕೆ ರೀ, ವೆರಿ ಗುಡ್. ಓಕೆ, ಇಲ್ಲಿ ಆಯ್ಕೆಗಳೇ ಇಲ್ಲ. ಯಾಕೆ ಹೇಳ್ರಿ? ಅವತಾರ ಐಸಿರಿ ಬಂದ್ರೆ ದೊಡ್ಡ ರಂಗೇಗೌಡ್ರದು ಪ್ರಘಾತಗಳ ಸಾಮ್ರಾಟ, ಪ್ರಘಾತಗಳ ಸಾಮ್ರಾಟ ದೊಡ್ಡ ರಂಗೇಗೌಡ್ರದ್ದು ಆಗಿರ್ತದ ಅವತಾರ ಐಸಿರಿ. ಮತ್ತ ಅರವತ್ತೈದರ ಐಸಿರಿ ಯಾರ್ದು? ಅರವತ್ತೈದರ ಐಸಿರಿ, ಅರವತ್ತೈದರ ಐಸಿರಿ ಬಂದ್ರ ಕೆ ಎಸ್ ನಿಸಾರ್ ಅಹಮದ್. ಅವತಾರ ಐಸಿರಿ ಅಂತ ಬಂದ್ರ ದೊಡ್ಡ ರಂಗೇಗೌಡರಾಗಿರ್ತದ. ಓಕೆ, ಇದಿಷ್ಟು ನೆನ್ಪಿಟ್ಕೊಳ್ರಿ. ಚದುರಂಗನವ್ರದ್ದು ವೈಶಾಖ ಕಾದಂಬರಿ ಕೇಂದ್ರ ಸಾಹಿತ್ಯ. ಚದುರಂಗ ವೈಶಾಖ ಎನ್ನುವಂತ ಕಾದಂಬರಿ ಕೇಂದ್ರ ಸಾಹಿತ್ಯ. ಇನ್ನೊಂದು ವೈಶಾಖ ಮತ್ತು ಗೋಲ್ಗೋತ ಎನ್ನುವಂತ ಖಂಡ ಕಾವ್ಯಗಳು ಬರ್ತಾವ್. ಇದ್ಯಾರ್ದ್ರಿ ಖಂಡ ಕಾವ್ಯ? ಯಾರ್ದಾಗಿರ್ತದ? ವೆರಿ ಗುಡ್, ಗೋವಿಂದ ಪೈ, ಮೊಟ್ಟ ಮೊದಲ ರಾಷ್ಟ್ರಕವಿ. ಹಾ, ನೆನ್ಪಿಟ್ಕೊಳ್ರಿ. ಪಂಚಾಸ್ಯ ಈ ಶಬ್ದದ ಅರ್ಥ ಏನ್ರಿ? ಪಂಚಾಸ್ಯ. ಈ ಕ್ಲಾಸ್ ನಿಮಗೆ ಡೈಲಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ, ಹೆಚ್ಚು ಕಡಿಮೆ ನಲ್ವತ್ತು ನಿಮಿಷ ಹಾ ಸ್ಟಾರ್ಟ್ ಆಗ್ತದೆ, ಜಾಯಿನ್ ಆಗ್ರಿ. ಪಂಚಾಸ್ಯ ಅಂತಂದ್ರೆ ಸಿಂಹ, ದೋತ್ರ, ಐದು ಇಂದ್ರಿಯಗಳು ಅಂತ ಇದೆ. ಆಕ್ಚುಲಿ ಪಂಚಾಸ್ಯ ಅಂತಂದ್ರ ಸಿಂಹ, ಸಿಂಹ ಅಂತ ಹೇಳ್ತೀರಿ, ಕೇಸರಿ ಅಂತ ಕೂಡ ಕರಿತೀರಿ, ಹೌದಾ? ಸಿಂಹ, ಕೇಸರಿ, ಸಿಂಗ ಎಲ್ಲ ಹೇಳ್ತಾರ. ಸಿಂಹ, ಸಿಂಗ. ಓಕೆ, ನೆಕ್ಸ್ಟ್ ನೋಡ್ರಿ. ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಯಾರ ಕೀರ್ತನೆಯ ಸಾಲ್ರಿದು? ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಮೋಹನದಾಸರು ಅಂತ ಇದೆ. ನಿಮ್ಮ ಆಯ್ಕೆಯನ್ನು ನೋಡಿ.
ಪುರಂದರದಾಸರಾಗಿರ್ತದ. ಪುರಂದರ ವಿಠಲ ಇವರ ಅಂಕಿತ ನಾಮ ರೀ. ಪುರಂದರ ವಿಠಲ, ಪುರಂದರ ವಿಠಲ ಇವರ ಅಂಕಿತ ನಾಮ. ರಂಗವಿಠಲ ಯಾರ ಅಂಕಿತ ನಾಮ? ರಂಗವಿಠಲ ಯಾರ ಅಂಕಿತ ನಾಮ ರೀ? ಶ್ರೀಪಾದರಾಯರದು. ಶ್ರೀಪಾದರಾಯರದು ರಂಗವಿಠಲ ಅಂಕಿತ ನಾಮ ಆಗಿರ್ತದೆ. ಮತ್ತು ಶ್ರೀಪಾದರಾಯರು ಏನಿದಾರ ಇವರನ್ನ ದಾಸ ಸಾಹಿತ್ಯದ ಪಿತಾಮಹ ಅಂತ ಕರೆದಾರ. ದಾಸ ಸಾಹಿತ್ಯದ ಪಿತಾಮಹ ಯಾರು? ಶ್ರೀಪಾದರಾಜರಾಗಿರ್ತಾರ. ಶ್ರೀಪಾದರಾಯರು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ಹ್ಮ್ ಸರಿ ರೀ. ಸೊ ಇದಿಷ್ಟು ಇವತ್ತಿನ ತರಗತಿ ಆಗಿತ್ತು. ಓಕೆ, ಮತ್ತು ನಾವು ನೆಕ್ಸ್ಟ್ ಕ್ಲಾಸ್ ಮುಂದಿನ ತರಗತಿಯಲ್ಲಿ ನಾಳೆ ಭೇಟಿಯಾಗೋಣ. ಯಾರು ಈಗಾಗಲೇ Villageaccountant ಬ್ಯಾಚ್ ಕೋರ್ಸಿಗೆ ಜಾಯಿನ್ ಆಗಿರಿ, ಓಕೆ, ಸೊ ಅವರು ಮಾರ್ಚ್ ಹತ್ತರಿಂದ ಕ್ಲಾಸ್ ಸ್ಟಾರ್ಟ್ ಆಗ್ತದೆ. ಯಾರು ಜಾಯ್ನ್ ಆಗಿಲ್ಲ one four double nine limited period offer ಇರ್ತದೆ, ಜಾಯ್ನ್ ಆಗ್ರಿ. Ramesh Academy ಅಂತ ನನ್ನ ಟೆಲಿಗ್ರಾಮ್ ಐತಿ. ಓಕೆ, Ramesh Academy, ಆ ಟೆಲಿಗ್ರಾಮ್ ಒಳಗೆ ನಮ್ಮ ಆ್ಯಪದು ಎ ಪಿ ಕೆ ಫೈಲ್ ಏನಾದ್ರು ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ರಿ. ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಒಂದು ವಿಡಿಯೋ ಅದು ಕೂಡ ಹಾಕಿರ್ತೀವಿ, ಚೆಕ್ ಮಾಡ್ಕೊಳ್ಳಿ. ಅದ್ರಲ್ಲಿ ಬರಲಿಲ್ಲ ಅಂದರೂ ಕೂಡ Spardha dot com W W dot Spardha Kanasu dot com ಅಂತಕ್ಕಂಥ ವೆಬ್ಸೈಟ್ ಏನಿದೆ ಅಲ್ಲಿ ಕೂಡ ನೀವು ತರಗತಿಗಳನ್ನು ಕೇಳಬಹುದು, ನೋಡಬಹುದು. ಓಕೆ, ಸೊ ಅದನ್ನು ಕೂಡ ಏನಪ್ಪ ಅಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ಸರಿನಾ? ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಗಳಲ್ಲಿ. ಸದ್ಯದಲ್ಲೇ T E T batch course ಕೂಡ ನಾವು ಸ್ಟಾರ್ಟ್ ಮಾಡೋಣ. ಟಿ ಇ ಟಿಗೆ ಸಂಬಂಧಿಸಿದಂತೆ ಇವತ್ತು ಸಾಯಂಕಾಲ ನಾನು ಏನಪ್ಪ ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್ನ ಬಿಡಿಸ್ತಾ ಇದ್ದೀವಿ. ಈವ್ನಿಂಗ್ ಒಂದು ಕ್ಲಾಸ್ ಆಗಿತ್ತು, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. So upcoming T E T ಒಳಗೆ ಒನ್ ಟ್ವೆಂಟಿ ಫೈವ್ ಪ್ಲಸ್ ಏನಪ್ಪ ಅಂದ್ರೆ ನಿಮ್ದು ಟಾರ್ಗೆಟ್ ಇರಲಿ. ಓಕೆ, ಅಷ್ಟು ಅಚೀವ್ ಮಾಡಲೇಬೇಕು, ಮಾಡೋಣಂತೆ. ಸರಿ, ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಮುತ್ತವರೇ, ಅದನ್ನೇ ಹೇಳಿದ್ನಲ್ಲ, ನನ್ನ ಟೆಲಿಗ್ರಾಮಲ್ಲಿ ಹೋಗ್ರಿ, ಅಲ್ಲಿ ವೆಬ್ಸೈಟ್ ಮೂಲಕನೂ ನೀವು ಜಾಯ್ನ್ ಆಗ್ರಿ. ಆ್ಯಪ್ ಏನಾರ ನಿಮ್ಗೆ ವರ್ಕ್ ಆಗ್ತಿಲ್ಲ ಅಂತಂದ್ರೆ ಅಲ್ಲಿ ಕೂಡ ಕ್ಲಾಸ್ ಕೇಳ್ಕೋಬೋದು. Thank you ರೀ, ಎಲ್ರಿಗೂ ಧನ್ಯವಾದ, ಶುಭರಾತ್ರಿ.